സരസ്വതീ പുനദിനം മേലക്ഷേ

ನೆಚ್ಚಿನ ಶಾಸಕರು ಹಾಗೂ ಅಧ್ಯಕ್ಷರು ವೀರಶೈವ ಲಿಂಗಾಯತ್ ಸಮಾಜ ಅಭಿವೃದ್ಧಿ ನಿಗಮದ ಶ್ರೀ ವಿಜಯಾನಂದ ಕಾಶಪ್ಪನವರ ಸಾಹೇಬರಿಗೆ ನಾನು ಮೊದಲೇ ಮೊದಲನೇದಾಗಿ ಕ್ರೀಡಾ ಇಲಾಖೆಯಿಂದ ಹಾಗೂ ಇಲ್ಲಿ ನಡೆದಂತ ಎಲ್ಲರ ಪರವಾಗಿ ಸ್ವಾಗತ ತರುತ್ತೇನೆ ಹಾಗೆ ವೇದಿಕೆ ಮೇಲೆ ನಗರಕಾರನ ಮುಖ್ಯವಾಗಿ ನಾವು ನಮ್ಮ ಶಾಸಕರನ್ನೇ ಶಾಸಕರೇ ಅಂತ ಹೇಳಬೇಕು ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಇಲ್ಲಿ ನಮಗೆ ಲ್ಯಾಂಡ್ ಇರಲಿಲ್ಲ ಸರ್ ಇಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಮೂರ್ ಕಡೆ ಲ್ಯಾಂಡ್ ಇಲ್ಲ ನಮಗೆ ಬಾದಾಮಿ ಗುಳೆದ ಗುಡ್ಡ ಹಾಗೆ ಇಳಕಲ್ ತಾಲೂಕಿನಲ್ಲಿ ಸಾಹೇಬ್ರ ಮುತುವರ್ಜಿಯಿಂದ ಇಲ್ಲಿ ಇಳಕಲ್ ತಾಲೂಕಿನಲ್ಲಿ ನಮ್ಮ ಕಾಲೇಜಿನಿಂದ ಆರು ಎಕರೆ ನಮಗ ಸರ್ಕಾರ ವತಿಯಿಂದಾನೇ ಕೊಡಿಸಿದರು ಅವ್ರ ಕಾಲದಲ್ಲಿ ಕುಳಿಸಿದಂತ ಸ್ಥಳದಲ್ಲಿ ಇವತ್ತು ಅವರಿಂದನೇ ಭೂಮಿ ಪೂಜೆ ಆಗ್ತದೆ ಇದು ನಮಗೆಲ್ಲ ಅದು ನಿಮಗೂ ಕೂಡ ಹೆಮ್ಮೆ ವಿಷಯ ಇದೆ ಈಗಾಗ್ಲೇ ಕ್ರೀಡೆಯಲ್ಲಿ ಅಂದ್ರೂ ತುಂಬಾ ಉತ್ಸುಕ ಅಂದ್ರೆ ತುಂಬಾ ಉತ್ಸುಕ ಉತ್ಸುಕರಾಗಿದ್ದಾರೆ ನಾವು ನಾವು ಎಷ್ಟು ಕಾಳಜಿ ತೋತಿವೋ ನಮ್ಮ ಇಲಾಖೆ ಪರವಾಗಿ ಅದಕ್ಕಿಂತ ಹೆಚ್ಚಿನ ಕಾಳಜಿ ಕಾಶಪ್ನವ್ರು ಸರ್ದ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಯಾಕಂದ್ರೆ ಪ್ರತಿಯೊಂದು ಹಂತದಲ್ಲೂ ಅವ್ರು ನಮ್ಮನ್ನ ಕೇಳ್ತಾ ಇರ್ತಾರೆ ಅದೇನಾಯ್ತು ಇದೇನಾಯ್ತು ಪ್ರಪೋಸಲ್ ಎಲ್ಲಿಗೆ ಬಂತು ಅನುದಾನದ್ದು ಪ್ರತಿ ಸಲ ನಾವು ಎಷ್ಟು ಫಾಲೋ ಮಾಡ್ತೀವೋ ಅದಕ್ಕಿಂತ ಜಾಸ್ತಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ ಅದಕ್ಕೆ ಅವರು ಕ್ರೀಡಾ ಸ್ಫೂರ್ತಿನೇ ಕಾರಣ ಅಂತ ಹೇಳ್ತೀನಿ ಹಾಗೆ ಇವತ್ತು ಟೋಟಲ್ ನಾವು ಸಾಹೇಬ್ರ ಸಲಹೆ ಮೇರೆಗೆ ಹನ್ನೆರಡು ಕೋಟಿ ರೂಪಾಯಿ ಸರ್ ನಾವು ಪ್ರಪೋಸಲ್ ಕಳಿಸಿದ್ದೀವಿ ಸ್ವಿಮ್ಮಿಂಗ್ ಪೂಲು ಪೆವಿಲಿಯನ್ ಕಟ್ಟಡ ಇಂಡೋರ್ ಸ್ಟೇಡಿಯಮ್ಮು ಹಾಗೆ ಈಗ ಏಳು ಕಾಮಗಾರಿನ ಮಾಡ್ತಾ ಇದ್ದೀವಿ ಇದು ಸೇರಿ ಅದರಲ್ಲಿ ಈಗಾಗಲೇ ಮನೆ ಶಾಸಕರು ನಗರೋತ್ತನ ಇದರಲ್ಲಿ ಸ್ವಿಮ್ಮಿಂಗ್ ಪೂಲ್ ಅನ್ನ ಮಾಡ್ತಾ ಇದಾರೆ ಅದಕ್ಕೂ ಬಹುಶಃ ಸದ್ಯದಲ್ಲೇ ಭೂಮಿ ಪೂಜೆ ಮಾಡ್ತಾರೆ ಸಾಹೇಬರು ಈ ನಮಗ ಉಳಿದು ಸರ್ ಐದು ಕೋಟಿ ರೂಪಾಯಿ ಇನ್ನೂ ಕಾಮಗಾರಿ ಅವಶ್ಯಕತೆ ಇದೆ ಒಂದು ವಿವರ್ಸ್ ಗ್ಯಾಲರಿ ಹಾಗೆ ಒಂದು ಸುಸಜ್ಜಿತವಾದಂತ ಇಂಡೋರ್ ಸ್ಟೇಡಿಯಂ ಬೇಕಾಗುತ್ತೆ ಸರ್ ಇಲ್ಲಿ ಅದಕ್ಕೆ ಈಗಾಗಲೇ ತಮ್ಮ ತಿಂದ ಲೆಟರ್ ಹೋಗಿದೆ ಸರ ತಾವಲ್ಲಿ ಅಪ್ ಮಾಡ್ತಾ ಇದ್ದೀರಾ ನಾವು ಕೇಳ್ತಾ ಇದೀವಿ ಸರ ಅದು ಆದಷ್ಟು ಬೇಗನೆ ತಮ್ಮಿಂದ ಇಲ್ಲಿ ಸಾಧ್ಯ ಆದ್ರೆ ಇಳಕಲ್ ನಗರಕ್ಕೂ ಹಾಗೂ ಇಲ್ಲಿಯ ತಾಲೂಕಿನ ಜನಕ್ಕೂ ಒಂದು ಸುಸಜ್ಜಿತವಾದ ತಾಲೂಕಾ ಕ್ರೀಡಾಂಗಣ ಲಭ್ಯ ಆಗುತ್ತದೆ ಅಂತ ನಾನು ಹೇಳ್ತೀನಿ ಸರ್ ಹಾಗೆ ಇದಕ್ಕೆ ಕಾರಣೀಭೂತರಾದ ಶಾಸಕರಿಗೆ ಮತ್ತೊಮ್ಮೆ ನಾನು ಧನ್ಯವಾದ ನಾನು ಇಲ್ಕಲ್ ನಗರದ ಇಲ್ಕಲ್ ತಾಲೂಕಿನ ಇನ್ನು ಎರಡ್ ಸಾವಿರ ಹದಿನೈದು ಹದಿನಾರರಲ್ಲಿ ಏನು ನಮ್ಮ ಕರ್ನಾಟಕ ಸರ್ಕಾರ ಇವತ್ತು ಇಲಕಲ್ ತಾಲೂಕನ್ನ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಘೋಷಣೆ ಆದ ಮೇಲೆ ಎರಡ್ ಸಾವಿರ ಹದಿನೇಳು ಹಂಟರಲ್ಲಿ ಬಹುತೇಕ ತಮಗೆಲ್ಲ ಗೊತ್ತಿರುವ ಹಾಗೆ ಏನು ನಮ್ಮ ಪದವಿ ಪೂರ್ವ ಕಾಲೇಜಿನ ಇಲಕಲ್ದ ಪದವಿ ಪೂರ್ವ ಕಾಲೇಜಿನ ಅಡಿಯಲ್ಲಿರುವಂತ ಈ ಒಂದು ಆರು ಎಕರೆ ಭೂಮಿ ಈ ಭೂಮಿಗೆ ಒಂದು ಕ್ರೀಡಾಂಗಣವನ್ನು ಮಾಡಿದರೆ ಸೂಕ್ತ ಆಗುತ್ತೆ ಯಾಕಂದ್ರೆ ಇಲ್ಲಿ ಪದವಿ ಪ್ರೌಢಶಾಲೆ ಇದೆ ಪದವಿ ಕಾಲೇಜ್ ಇದೆ ಮತ್ತು ಡಿಗ್ರಿ ಕಾಲೇಜ್ ಕೂಡ ಇದೇ ಒಂದು ಒಂದು ಜಾಗೆಯಲ್ಲಿ ಇದೆ ಇದರಲ್ಲೇ ಒಂದು ಕ್ರೀಡಾಂಗಣವನ್ನು ಮಾಡಿದ್ರ ಇದು ನಾವೆಲ್ಲ ನಾವು ಹಂತದಲ್ಲಿ ಹಂತದಲ್ಲಿದ್ದಾಗ ನಾವು ಕ್ರೀಡಾಗಳನ್ನ ಆಟಗಳನ್ನ ಇದೇ ಗ್ರೌಂಡ್ ಅಲ್ಲಿ ಆಡ್ತಿದ್ವಿ ಅದು ನನ್ನ ಪೂರ್ವ ಕಾಲೇಜಿನ ಗ್ರೌಂಡ್ ಅಲ್ಲೇ ಅದು ರೂಢಿ ಇತ್ತು ಏನು ಜೂನಿಯರ್ ಕಾಲೇಜ್ ಜೂನಿಯರ್ ಕಾಲೇಜ್ ಅಂತೇಳಿ ಇವತ್ತು ಆ ಒಂದು ಕ್ರೀಡಾಂಗಣ ಆಗ್ಬೇಕು ಅನ್ನೋ ಒಂದು ಕನಸನ್ನ ನಾನು ಎರಡ್ ಸಾವಿರದ ಹದಿನ ಹದಿನೆಂಟರಲ್ಲಿ ಈ ಆರು ಎಕರೆ ಭೂಮಿಯನ್ನ ನಾನು ಕ್ರೀಡಾ ಇಲಾಖೆಗೆ ನಮ್ಮ ಪದವಿ ಪೂರ್ವ ಕಾಲೇಜ್ ನಂತರ ಕ್ರೀಡಾ ಇಲಾಖೆಗೆ ಹಸ್ತಾಂತರ ಮಾಡಿ ಸರ್ಕಾರದ ಅಧಿಕೃತ ಗೆಜೆಟ್ ಅನ್ನು ಕೂಡ ನಾನು ಎರಡ್ ಸಾವಿರದ ಹದಿನೇಳರಲ್ಲೇ ಆದೇಶವನ್ನು ಮಾಡಿಸಿದ್ದೆ ಗೊತ್ತೇ ಕೂಡ ನಾ ಬಸ್ ಪ್ರಯತ್ನ ಪಟ್ಟೆ ಈ ಕ್ರೀಡಾಂಗಣವನ್ನ ಅನುಮತಿ ಪಡೆದು ಪ್ರಾರಂಭ ಮಾಡಿ ಈ ಒಂದು ಕ್ರೀಡಾಂಗಣವನ್ನ ನಮ್ಮ ನಗರ ಇಲ್ಕಲ್ ಯಾಕಂದ್ರೆ ಬೆಳೆಯುವಂತ ನಗರ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವಂತ ನಗರ ಈ ಒಂದು ಕ್ರೀಡಾಂಗಣ ನಮ್ಮ ಯುವಕರಿಗೆ ಆಗ್ಬೇಕು ಅನ್ನೋದು ಒಂದು ನನ್ನ ಕನಸಿತ್ತು ಬೇಡಿಕೆ ಕೂಡ ಇತ್ತು ಆ ಒಂದು ನಿಟ್ಟಿನಲ್ಲಿ ನಾವು ಗೆಜೆಟ್ ಅನ್ನು ಮಾಡಿಸಿ ಹದಿನೆಂಟರಿಂದ ಇಪ್ಪತ್ ಮೂರವರೆಗೂ ಬಹುತೇಕ ಇಲ್ಲಿ ಒಂದು ಆದೇಶ ಆಗಿದೆ ಅನ್ನೋದು ಬಹುತೇಕ ಹಿಂದಿನ ಆಡಳಿತ ಮಾಡುವಂತ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ಇತ್ತು ಎನ್ನುವ ನನಗೆ ಗೊತ್ತಿಲ್ಲ ಯಾಕಂದ್ರೆ ನಾನು ಪ್ರತಿ ಸಾರಿ ಇವತ್ತು ಹೇಳ್ತೀನಿ ಯಾಕಂದ್ರೆ ಅದನ್ನ ತಿಳ್ಕೊಬೇಕು ನಮ್ಮ ತಾಲೂಕಲ್ಲಿ ಯಾವ್ಯಾವ ಸರ್ಕಾರದ ಆದೇಶಗಳಾಗಿದ್ದಾವೆ ಯಾವ ಇಲಾಖೆ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳುವಂಥದ್ದು ಜನಪ್ರತಿನಿಧಿ ಆದಂತ ಒಬ್ಬರ ಕರ್ತವ್ಯ ಬಹುತೇಕ ಆ ಒಂದು ಕಾರ್ಯವನ್ನ ಹದಿನೆಂಟರಿಂದ ಇಪ್ಪತ್ ಮೂರವರೆಗೂ ಕೂಡ ಈ ಕ್ರೀಡಾಂಗಣದ ಬಗ್ಗೆ ಒಂದು ಸಾರಿನೂ ಎಲ್ಲಿ ಕೂಡ ಕ್ರೀಡಾಂಗಣದ ಹೆಸರು ತೆಗೀಲಿಲ್ಲ ಕ್ರೀಡಾಂಗಣ ಮಾಡ್ತೀವಿ ಅನ್ನೋದು ಕೂಡ ಮಾತಾಡಲಿಲ್ಲ ಯಾಕಂದ್ರೆ ಆಗ ಯುವಕರ ಬಗ್ಗೆ ಚಿಂತನೆನೇ ಇಲ್ಲ ಆ ಒಂದು ನಿಟ್ಟಿನಲ್ಲಿ ನಾನು ಮತ್ತೆ ನಿಮ್ಮೆಲ್ಲರ ಆಶೀರ್ವಾದ ಇಪ್ಪತ್ ಮೂರಕ್ಕೆ ಬಂದ ತಕ್ಷಣ ಪ್ರಾರಂಭದ ಗುರುಪಾದ ನಮ್ಮ ಸಹಾಯಕ ನಿರ್ದೇಶಕರು ಇಲ್ಲಿ ಇದ್ದಾರೆ ನಾನು ಮೊದಲು ಕರೆದು ಈ ಕ್ರೀಡಾ ಇಲಾಖೆಗೆ ಆರು ಎಕರೆ ಭೂಮಿ ಬಿಟ್ಟಿಗೆ ಬೆಳೆ ಏನಾಯ್ತು ಅಂದಾಗ ಇಲ್ಲ ಸರ್ ಅದು ಗೆಜೆಟ್ ಆಗಿದೆ ಅದರ ಆದೇಶ ಕೂಡ ಆಗಿದೆ ಈಗ ನೀವು ಸರ್ಕಾರದಿಂದ ಅನುದಾನವನ್ನು ಕೊಡಿಸಿ ನಾವು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂದರು ನಾನು ಶಾಸಕರಾದ್ರ ಇವತ್ತವರೆಗೂ ಬಿಟ್ಟೇ ಇಲ್ಲ ನಾನು ಇನ್ನು ಅವರು ಹೇಳಿದ್ರಿ ಈಗ ನಾನು ಅವ್ರಿಗೂ ಬಿಟ್ಟಿಲ್ಲ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಕೂಡ ಬಿಟ್ಟಿಲ್ಲ ಕ್ರೀಡಾ ಇಲಾಖೆ ಸಚಿವರು ನಮ್ಮ ನರೇಂದ್ರ ಇದ್ರು ಅವ್ರಿಗೂ ಬಿಟ್ಟಿದ್ದಿಲ್ಲ ನನಗೆ ಈ ದುಡ್ಡು ಕೊಡ್ಬೇಕು ಅಂತ ಹೇಳಿ ಪ್ರಾಥಮಿಕವಾಗಿ ಏನು ಒಂದು ಎರಡು ಕೋಟಿ ರೂಪಾಯಿಯನ್ನ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ನಾಗೇಂದ್ರ ಅವರು ಇದರ ಎರಡು ಕೋಟಿ ರೂಪಾಯಿಯನ್ನ ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ ಎರಡು ಕೋಟಿಯಲ್ಲಿ ಇವತ್ತು ಐವತ್ತು ಲಕ್ಷ ರೂಪಾಯಿಯನ್ನ ಕಾಮಗಾರಿಯನ್ನು ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಸರ್ಕಾರದ ಆದೇಶ ನಾನು ಕೈಲಿದೆ ಇದನ್ನ ಕೇಳ್ಬೋದು ನಮ್ಮ ಮಾಧ್ಯಮದವರು ಕಳೆದ ಸಾರಿನೂ ಕೂಡ ಪೂಜೆ ಮಾಡಿದ್ದೆ ನಾನು ಒಂದು ಎರಡು ಮೂರು ತಿಂಗಳ ಹಿಂದೆ ಅದು ನಮ್ಮ ನಿರ್ಮಿತಿ ಕೇಂದ್ರಕ್ಕೆ ಆದೇಶ ಆಗಿತ್ತು ಅವತ್ತು ಎರಡು ಕೋಟಿ ರೂಪಾಯಿ ಆದೇಶ ಆಗಿತ್ತು ಅದರಿಂದ ದುಡ್ಡು ಬಿಡುಗಡೆ ಆಗಿದ್ದಿಲ್ಲ ಮತ್ತೆ ಈಗ ಹೊಸ ಆದೇಶ ಅದು ನಮ್ಮ ಆರ್ ಡಿ ಎಲ್ ದರಿಗೆ ದುಡ್ಡನ್ನು ಕೊಟ್ಟು ಇವತ್ತು ಅಧಿಕೃತವಾಗಿ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಈ ಕಾಮಗಾರಿಗೆ ಇವತ್ತು ಸರ್ಕಾರ ಇವತ್ತು ಆದೇಶ ಪಟ್ಟಿರೋ ಹಿನ್ನೆಲೆಯಲ್ಲಿ ಇವತ್ತು ಅಧಿಕೃತವಾಗಿ ಇವತ್ತಿಂದಲೇ ಈ ಕಾಮಗಾರಿಯನ್ನು ನಾವು ಚಲೋ ಮಾಡೋದಕ್ಕೆ ಇವತ್ತು ಈ ಭೂಮಿ ಪೂಜೆಯನ್ನು ನೆರವೇರಿಸಿದ್ವಿ ಅನ್ನೋ ಮಾತನ್ನು ನಾವು ಎಲ್ಲ ಅಂತ ಹೇಳಿಕೆ ಇಚ್ಛೆ ಪಡ್ತೇವೆ ಯಾಕಂದ್ರೆ ಸಹಜವಾಗಿ ಎರಡೆರಡು ಬಾರಿ ಪೂಜೆ ಆಯ್ತಲ್ಲ ಅನ್ನೋದು ಮಾತುಗಳು ಮಾತಾಡುವಂತದ್ದು ಅದಕ್ಕೆ ಅದರ ಸ್ಪಷ್ಟನೆಯನ್ನ ನಾನು ಕೊಡಕ್ಕೆ ಕೂಡ ತಮಗೆ ಗೊತ್ತಿದೆ ನಾವು ಈಗಾಗಲೇ ಎದು ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡಿವಿ ಏನು ಅಲ್ಲಾಪುರಪೇಟೆ ಯಂತ್ರ ನಮ್ಮ ನಗರಕ್ಕೆ ಬರುವಂತಹ ಒಂದು ಸೇತುವೆ ಆಗಬೇಕಾಗಿತ್ತು ಬಹಳ ಬಹುದಿನದ ಬೇಡಿಕೆ ಈಗಾಗಲೇ ಅದು ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಈಗಾಗಲೇ ಭೂಮಿ ಪೂಜೆ ನೆರವೇರಿಸಿದೀನಿ ಅದು ಕಾಮಗಾರಿಯನ್ನು ಕೆಲವೇ ದಿನಗಳಲ್ಲಿ ಆ ಗುತ್ತಿಗೆದಾರರು ಆ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತಾರೆ ಈಗಾಗಲೇ ನಾನು ಇವಕಲ್ ನಗರಕ್ಕೆ ಒಂದು ಕೆರೆಯನ್ನು ಮಾಡಬೇಕು ಸುಂದರವಾಗಿ ನಮ್ಮ ಜನರಿಗೆ ಏನು ಗತಿಗೆ ಹೋಗುವಂತ ರೋಡ್ ಅಲ್ಲಿ ಒಂದು ಕೆರೆಯನ್ನು ಮಾಡೋದಕ್ಕೆ ಈಗಾಗಲೇ ಅದಕ್ಕೆ ಒಂಬತ್ತು ಕೋಟಿ ರೂಪಾಯಿ ಅನುದಾನವನ್ನು ನಾವು ಎಸ್ಟಿಮೇಟ್ ಅದರಲ್ಲಿ ಈಗಾಗಲೇ ಸರ್ಕಾರ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ಈಗ ಕಾಮಗಾರಿ ಪ್ರಗತಿಯಲ್ಲಿದೆ ಆ ಕಾಮಗಾರಿ ಕೂಡ ಪ್ರಗತಿಯಲ್ಲಿದೆ ಮತ್ತು ಈಜುಕೊಳ್ಳಬೇಕು ಅಂತ ಹೇಳಿ ಅದು ಕೂಡ ನನ್ನ ಕನಸು ಬಹಳ ದಿವಸ ಬೇಡಿಕೆ ನಮ್ಮ ನಗರಸಭೆಯ ಏನು ಜಾಗೆಯಲ್ಲಿ ಏನು ನಮ್ಮ ಪೊಲೀಸ್ ಸ್ಟೇಷನ್ ಹಿಂಭಾಗ ಇರುವಂತ ಸುಮಾರು ಮೂರು ಎಕರೆ ಭೂಮಿಯಲ್ಲಿ ಈಗಾಗಲೇ ನಾಲ್ಕು ಕೋಟಿ ರೂಪಾಯಿ ಟೆಂಡರ್ ಆಗಿದೆ ಅದನ್ನು ಕೂಡ ಕೆರೆ ಇದೇ ವಾರದಲ್ಲಿ ನಾನು ಭೂಮಿ ಪೂಜೆಯನ್ನು ಮಾಡಿ ಆ ಸ್ವಿಮ್ಮಿಂಗ್ ಪೂಲ್ ಕಟ್ಟು ಕೂಡ ಕೆಲಸವನ್ನ ಪ್ರಾರಂಭ ಮಾಡ್ತೀನಿ ಅಲ್ಲೇ ಇಂಡಿಯೋ ಇಂಡೋರ್ ಸ್ಟೇಡಿಯಂ ಕೂಡ ಮಾಡಬೇಕು ಅಂತ ನಮ್ಮ ಈಗಾಗಲೇ ಉದ್ದೇಶ ಇದೆ ಮತ್ತು ಈಗಾಗಲೇ ಇದರಲ್ಲಿ ಕೂಡ ನಾವು ಈಗಾಗಲೇ ನಮ್ಮ ಗುರುಪಾದ್ರು ಹೇಳಿದಂಗೆ ಇದು ಹೊರಾಂಗಣ ಕ್ರೀಡಾಂಗಣ ಮತ್ತು ಇಂಡೋರ್ ಒಳಾಂಗಣ ಕ್ರೀಡಾಂಗಣಕ್ಕೆ ಕೂಡ ಅನುದಾನವನ್ನು ಕೊಡೋದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಹತ್ತು ಕೋಟಿ ರೂಪಾಯಿಯನ್ನ ಪ್ರಸ್ತಾವನೆ ಇಟ್ಟಿದ್ದೀನಿ ಅದಕ್ಕೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಆದೇಶ ಕೂಡ ಮಾಡಿದ್ದಾರೆ ಆ ಹತ್ತು ಕೋಟಿ ರೂಪಾಯಿಯನ್ನು ತಂದು ಒಂದು ಒಳಾಂಗಣ ಕ್ರೀಡಾಂಗಣ ಮತ್ತು ಒಂದು ಹೊರಾಂಗಣ ಕ್ರೀಡಾಂಗಣವನ್ನ ಇದೇ ಅವಧಿಯಲ್ಲಿ ಮುಗಿಸಿ ನಾನು ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತಾಡಿಸ್ತಾರೆ ಯಾಕೆ ಕೆಲವಷ್ಟು ನಮ್ಮ ಮುಚ್ಚಗೊಂಡಿ ಗುರುಗಳು ಭೂಮಿ ಪೂಜೆ ಹೋಗ್ಬಿಟ್ಟಿದ್ದೆ ಕೆಲವಷ್ಟು ಅವ್ರು ಉದ್ಘಾಟನೆ ಮಾಡ್ ಜಗಜೀರಾವ್ ಭವನ ನಾಲ್ಕು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಜಗಜೀನ್ ರಾಮ್ ಭವನ ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಹೆಚ್ಚಾಂಜನೆಯವರು ನಾಕ್ ಕೋಟಿ ಇಡೀ ರಾಜ್ಯದಲ್ಲಿ ಎರಡೇ ಎರಡು ಭವನ ಎರಡೇ ಎರಡು ನಾಕ್ ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿತ್ತು ಭವನ ಸ್ಯಾಂಕ್ಷನ್ ಆಗಿದ್ದು ಎರಡೇ ಎರಡು ಒಂದು ಚಳಕೇರಿಗೆ ಅದು ಬಿಟ್ಟರೆ ಒಂದು ಇಲಕಲ್ಗೆ ಅದ್ರ ಪ್ರಾರಂಭ ಮಾಡಿದವ್ರು ನಾನು ಆದ್ರೆ ಉದ್ಘಾಟನೆ ಮಾಡಿದವ್ರು ಬೇರೆ ಯಾರು ಬೋರ್ಡ್ ಹಾಕೊಂಡ್ರ ಅವರು ಪಡ್ಲಿ ಖುಷಿ ಅವ್ರಿಗೆ ಇಂಥದ್ದೇ ಮಾಡ್ಯಾರ ಈ ತಾಲೂಕಿನ ಯಾವ್ದೋ ಅಭಿವೃದ್ಧಿ ಕೆಲಸಗಳನ್ನು ಮಾಡಿಲ್ಲ ನಿಮ್ಗೆ ಗೊತ್ತಿರುವಂತದ್ದು ಇಲ್ಲಿ ಇದ್ರ ಜೊತೆಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ನಾವು ಕೈಗೊಂಡಿವಾಗಲೇ ಇಲಕಲ್ ನಗರದಲ್ಲಿ ಏನು ಸಿ ಸಿ ರಸ್ತೆ ಇರ್ಬೋದು ಈಗಾಗಲೇ ನಮ್ಮ ಇಲ್ಕಲ್ ನಗರದ ಜನಸಂಖ್ಯೆ ಆಧರಿಸಿ ಏನು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಾನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರಿನ ವ್ಯವಸ್ಥೆಯನ್ನು ಮಾಡಿದ್ವಿ ಅದು ಈಗ ಒಂದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇದ್ವಿ ಆ ಜನಸಂಖ್ಯೆ ಆಧಾರವಾಗಿ ಮನೆಗೆ ಕನೆಕ್ಷನ್ ಜಾಸ್ತಿ ಆಗಿದೆ ಆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದು ಪೂರಕವಾಗಿ ಕೊಡೋಕೆ ನಮ್ಮ ನಗರಸಭೆಯವರಿಗೆ ಆಗ್ತಾ ಇಲ್ಲ ಯಾಕಂದ್ರೆ ನಮ್ಮ ವಾಟರ್ ಬೋರ್ಡ್ ಅವರಿಗೂ ಆಗ್ತಾ ಇಲ್ಲ ಹೆಚ್ಚಿಗೆ ಕನೆಕ್ಷನ್ ಆಗಿರೋದ್ರ ಅದಕ್ಕೂ ಕೂಡ ಈಗಾಗಲೇ ಮಾನ್ಯ ನಮ್ಮ ಸುರೇಶ್ ಮೈರೋತಿ ಅವ್ರ ಹತ್ರ ನಮ್ಮ ಮಾನ್ಯ ನಗರಾಭಿವೃದ್ಧಿ ಸಚಿವರ ಹತ್ರ ನಾನು ಮನವಿ ಮಾಡ್ಕೊಂಡಿದ್ದೀನಿ ಈಗಾಗಲೇ ಮೂವತ್ತಾರು ಕೋಟಿ ರೂಪಾಯಿ ಇದಕ್ಕಲ್ಲಕ್ಕೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅನ್ನ ಹೆಚ್ಚುವರಿ ಕನೆಕ್ಷನ್ ಮಾಡೋದಕ್ಕೆ ಮೂವತ್ತಾರು ಕೋಟಿ ರೂಪಾಯಿ ಶ್ಯಾಂಕ್ಷನ್ ಮಾಡಿದ್ದಾರೆ ಮತ್ತು ಕೋಟಿ ರೂಪಾಯಿ ಡಿ ವರ್ಕಿಗೆ ಸ್ಯಾಂಕ್ಷನ್ ಆಗಿದೆ ಇವು ಅಭಿವೃದ್ಧಿ ಕೆಲಸಗಳಂತಾರೆ ಇದಕ್ಕೆ ಆದೇಶ ಕೊಡ್ತೀನಿ ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ ಇವ್ರು ಏನ್ ಮಾಡ್ಯಾರ ತಗೊಂಬರ್ಲಿ ಅಂತ ನಾನು ಸಾಕಷ್ಟು ಸರಿ ಹೇಳಿ ಬೇಕಾದ್ರೆ ಈಗ ಅದಲ್ಲದೆ ಇದಕ್ಕೆ ಇನ್ನೂ ಹಲವಾರು ಯೋಜನೆಗಳು ಬರ್ತಾವೆ ಸ್ವಲ್ಪ ದಿವ್ಸ ಕಾಯಿರಿ ಅವ್ನು ಹೇಳೋದಿಲ್ಲ ಬಂದ್ ಮೇಲೆ ಆದೇಶ ಆದ್ಮೇಲೆ ಹೇಳ್ತೀನಿ ನಾನು ಅದಕ್ಕೆ ಇನ್ನೂ ಹಲವಾರು ಯೋಜನೆಗಳನ್ನ ಇಳಕಲ್ ನಗರಕ್ಕೆ ಹಾಕೋಬೇಕು ಅಂತ ನನಗೆ ಕನಸಿದೆ ಆ ಯೋಜನೆಯನ್ನ ಮಾಡೋದ್ರ ಇಳಕಲ್ ನಗರವನ್ನ ಈ ಸಾರಿ ನಾನು ಒಂದು ಸುಂದರ ನಗರವಾಗಿ ಮಾಡೇ ತೋರಿಸ್ತೀನಿ ಈಗಾಗಲೇ ಅನೇಕ ಬದಲಾವಣೆಯನ್ನು ಕಾಣ್ತಿದಿರಿ ಜನ ಇಡಕಲ್ನಲ್ಲಿ ಏನೇನು ಬದಲಾವಣೆ ಕಾಣ್ತಾ ಇದ್ದೀರಿ ನಿಮ್ಗೆ ಗೊತ್ತಾಗ್ತದೆ ಕಣ್ಣು ಮುಂದೆ ಇನ್ನೂ ಬರೋ ದಿವಸಗಳಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ನಾವು ಈಗಾಗಲೇ ಅದನ್ನ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಮತ್ತು ತಮಗೆ ಗೊತ್ತಿದೆ ಇಲ್ಲಿ ಪದೇ ಪದೇ ಒಂದು ವಿವಾದ ಒಂದು ಹೇಳಿಕೆ ನಮ್ಮ ಮಾಜಿ ಶಾಸಕರು ಮಾಡ್ತಾ ಇದ್ರು ಇಲ್ಲಿ ಏನೋ ವಾಟರ್ ಟ್ಯಾಂಕ್ ಕಟ್ಟಕ್ಕೆ ನಿಲ್ಸ್ಯಾರ ಶಾಸಕರು ಇದು ಉದ್ದೇಶ ಪೂರ್ವಕವಾಗಿ ನಿಲ್ಸ್ಯಾರ ಎದಕ್ ನಿಲ್ಸಿದ್ರು ಅನ್ನೋದನ್ನ ನಮ್ಮ ಇಲಾಖೆಯವರು ಹೇಳಿದ್ರಲ್ಲ ಇಲ್ಲಿ ಇದು ಕ್ರೀಡಾ ಇಲಾಖೆಗಾಗಿ ಇದು ಬಿಟ್ಟುಕೊಟ್ಟಂತ ಆರ್ ಎಕರೆ ಭೂಮಿ ಈ ಆರು ಎಕರೆಯಲ್ಲಿ ಭೂಮಿಯಲ್ಲೇ ಉದ್ದೇಶ ಪೂರ್ವಕವಾಗಿ ಕ್ರೀಡಾ ಇಲಾಖೆಯ ಅನುಮತಿ ಇಲ್ಲ ಅನುಮತಿ ಇಲ್ಲ ಸೀದಾ ಬಂದು ಒಂದು ವಾಟರ್ ಟ್ಯಾಂಕ್ ಅನ್ನು ಕಟ್ಟಿದ್ದಾರೆ ಈಗಾಗಲೇ ಅದಕ್ಕೆ ಮೂವತ್ ನಾಲ್ವತ್ ಲಕ್ಷ ರೂಪಾಯಿ ಅನುದಾನ ಕೂಡ ಅದಕ್ಕೂ ಅದಕ್ಕೂ ಕೂಡ ನಾವು ಬೇರೆ ಬೇರೆ ಜಾಗದಲ್ಲಿ ಎಲ್ಲಿ ಇವ್ ಟೆಂಡರ್ ಡಾಕ್ಯುಮೆಂಟ್ ಎಲ್ಲೇ ಐತಿ ಎಲ್ಲಿ ಟ್ಯಾಂಕ್ ಅನ್ನ ನಾವು ಧ್ವಶಗೊಳಿಸಿದೀವಿ ಅದೇ ಜಾಗದಲ್ಲಿ ಮತ್ತೆ ನಾವು ಹೊಸ ಟ್ಯಾಂಕ್ ಕಟ್ಟಬೇಕು ಅಂತ ಆಗಿದ್ರು ಕೂಡ ಉದ್ದೇಶಪೂರ್ವಕವಾಗಿ ಕ್ರೀಡಾ ಇಲಾಖೆ ಜಾಗದಲ್ಲಿ ಬಂದು ಕಟ್ಟಿದ್ದು ಅವರು ಇದನ್ನ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಕುಡಿಯೋ ನೀರನ್ನ ತೊಂದರೆ ಮಾಡ್ತಾ ಇದಾರ ಸಾರ್ವಜನಿಕವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು ಮಾಡಬೇಕಾಗಿತ್ತು ತಾಕತ್ ಅಂದ್ರೆ ಹೇಳ್ತಿದ್ದೆ ನಾನು ಪ್ರತಿಭಟನೆ ಸುಮ್ಮನೆ ಇದು ರಾಜಕೀಯವಾಗಿ ರಾಜಕೀಯ ಪೀಡಿತವಾಗಿ ಮಾತಾಡುವಂಥದ್ದು ಈ ಕೂತದಲ್ಲಿಂದ್ರೆ ತಾಲೂಕ್ನಾಗ ಇಲ್ಲೇ ಇಲ್ಲ ನನಗೆ ಗೊತ್ತಿಲ್ಲ ಹಾವೇರವ್ರು ಏನೋ ಅವ್ರ ಹಾಲಿ ವಸ್ತಿ ಮುದುಗಲ್ ಯಾಕಂದ್ರೆ ರಾಯಚೂರು ತಾಲೂಕು ರಾಯಚೂರು ಜಿಲ್ಲೆ ಮಿಂಗ್ಸೂರ್ ತಾಲೂಕಾಗೆ ಇರೋದು ಅವರು ಇಲ್ಲಿ ಇರ್ಕಲ್ ಆಗ ಇರೋದಿಲ್ಲ ಅಪ್ಪ ಮಗ ಯಾಕ್ರೆ ಅಲ್ಲೇ ಅವ್ರ ಹಾಲಿ ವಸ್ತಿ ಇರ್ಕಲ್ ಅಭಿವೃದ್ಧಿ ಮಾಡೋದಕ್ಕೆ ಮಾತಾಡ್ತಾರೆ ಅವರಲ್ಲೇ ಇರ್ತಾರೆ ಸುಮ್ಮನೆ ಬಂದಾಗ ಒಂದು ಟೂರಿಂಗ್ ಥಿಯೇಟರ್ ಮಾಡಿ ಒಂದು ಮನಿ ಮಾಡಿಕೊಂಡು ಬಂದು ಮಾತಾಡೋದು ಹೋಗೋದು ಇದೇ ಕಾರ್ಯಕ್ರಮ ಮಾಡ್ತಾರೆ ಮಾಧ್ಯಮ ಜೊತೆಗೆ ಮಾಧ್ಯಮದವರು ಒಂದಿಷ್ಟು ನಾಲ್ಕು ಪ್ರಶ್ನೆ ಕೇಳ್ತಾರ ಶಾಸಕರ ಹಂಗ್ ಮಾಡಿದ್ರನ್ರಿ ಇವ್ರು ಹಿಂಗ್ ಅಂತ ಹೇಳಿ ಅವ್ರು ಕೇಳೋರು ಬಂದ್ರೆ ಮಾಧ್ಯಮದವರು ಅವ್ರು ಕೇಳಿದ ತಕ್ಷಣ ಅವರು ಖಾಲಿ ಪಿಲಿ ಉತ್ತರ ಕೊಟ್ಟು ಹೋಗ್ತಾರೆ ಆದ್ರೆ ಯಾವ್ದಾದ್ರು ಉತ್ತರ ಕೊಡೋಕಿಂತ ಮುಂಚಿನ ದಾಖಲೆ ಇಟ್ಕೊಂಡು ಮಾತಾಡ್ಬೋದು ತಮ್ಮೂ ತಾಕತ್ತಿದ್ರೆ ಬಾಳ್ ನಾನು ದಾಖಲೆ ತೋರಿಸ್ತೀನಿ ಅವ್ರಿಗೆ ನಿಮ್ ಇದ್ರು ತೊಗೊಂಡ್ಬಾರ್ದು ಯಾವ ಅವ್ರ ಮಕ್ಕಳ ದಾಖಲೆ ಸುಮ್ಮನೆ ಆರೋಪ ಏನೋ ಪೆಂಡ್ರೈವ್ ಐತೆ ಪೆಂಡ್ರೈವ್ ಬಿಡುಗಡೆ ಮಾಡಂತೀವಿ ತಾಕತ್ತಿದ್ರು ಏನೇನು ಪೆನ್ ಡ್ರೈವ್ ಇಟ್ಕೊಂಡು ನಂಗೆ ಗೊತ್ತ ಯಾರು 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 ನೆಡ್ಯಾರ ಎಲ್ಲ ನನ್ ಮಾಹಿತಿ ಐತಿ ಆದ್ರೆ ನಾನು ಇಷ್ಟೇ ಹೇಳಕ್ ಸುಮ್ಮನೆ ಸುಮ್ಮನೆ ಆರೋಪಗಳನ್ನ ಸುಳ್ಳು ಆರೋಪಗಳನ್ನ ಏನೇನೋ ಐತಿ ಅನ್ನೋದನ್ನ ಬಿಟ್ಟು ಜನರ ಮಧ್ಯೆ ಹೇಗಿರ್ಬೇಕು ಅನ್ನೋದನ್ನ ಕಲ್ತಿಲ್ಲ ಅದಕ್ಕೆ ಹೇಳ್ತಿರ್ತೀನಿ ನಾನು ಹೇಳಿದಿನಿ ಆ ಇಲ್ಲಿ ಬಳಸೋದಿಲ್ಲ ಅದನ್ನ ಹೇಳ್ತೀನಿ ಬಂದಾಗ ಅದಕ್ಕೆ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ನಾವು ಏನೇನ್ ಮಾಡ್ತಾ ಇದೀವಿ ಅನ್ನೋದು ನಮಗೆ ದಾಖಲೆ ಸಮೇತ ನಾವು ಕಾಮಗಾರಿಯನ್ನು ತೋರಿಸ್ತೀವಿ ಅವ್ರು ಏನ್ ಮಾಡಿದಾರೆ ಅವ್ರ ಅವಧಿಯಲ್ಲಿ ಅನ್ನೋದನ್ನ ಬಂದು ಬೇಕಾದ್ರೆ ತೋರಿಸ್ತೀವಿ ತೋರ್ಸೋದು ಬಿಟ್ಬಿಟ್ಟು ಸುಮ್ಮನೆ ಮಾತಾಡೋದು ಮಾಧ್ಯಮದು ಅದನ್ನು ಪ್ರೆಸ್ ಮೀಟ್ ಮಾಡೋದು ಮತ್ತೆ ಮತ್ತೊರೋದು ಆರು ತಿಂಗಳ ಬರೋಂಗಿಲ್ಲ ಆರ್ ತಿಂಗಳು ಇಲ್ಲ ಇಲ್ಲ ಮತ್ತೆ ಆರು ತಿಂಗಳಿಗೆ ಒಂದೇ ಬರೋದು ಟೂರಿಂಗ್ ಥಿಯೇಟರ್ ಮಾಡ್ಕೊಂಡಾಗ ನಮ್ಮ ಇಳಕಲ್ ಇಲ್ಕಲ್ ಹುಡುಗು ತಾಲೂಕು ಅದಕ್ಕೆ ನಮ್ಮ ಅಭಿವೃದ್ಧಿ ಕೆಲಸ ನಾವು ಮಾತಾಡದೇ ಮಾಡಿ ತೋರಿಸುವಂಥ ನಾವು ಮಾಡೋದಕ್ಕೆ ಕೂತೀವಿ ಅದು ಮಾಡೇ ಮಾಡ್ತೀವಿ ಅನ್ನೋದನ್ನ ನಾವು ಖಂಡಿತವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾಮಗಾರಿಯನ್ನು ನಮ್ಮ ಕೆಡಲ್ ಏನು ಅಭಿಯಂತರರು ಇವತ್ತಿಂದ ಪ್ರಾರಂಭ ಮಾಡಬೇಕು ನಮ್ಮ ಇಳಕಲ್ ನಗರಸಭೆ ಆಯುಕ್ತರು ಅದಕ್ಕೆ ಸ್ವಲ್ಪ ಸಹಕಾರ ಮಾಡ್ರಿ ಇವತ್ತಿನ ಕಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ರಿ ಇದು ಕಾಮಗಾರಿಯನ್ನ ಪ್ರಾರಂಭ ಮಾಡ್ರಿ ಮತ್ತೆ ಇನ್ನೊಂದು ಹೇಳಿದ್ರೆ ಇಲ್ಲಿ ಹೈಟೆನ್ಶನ್ ವಯರ್ ಹೋಗ್ಬಿಟ್ಟು ಹೆಂಗ್ ಮಾಡ್ತಾರೆ ಕ್ರೀಡಾಂಗಣ ಅಂತೀವಿ ನನಗೆ ಅಧಿಕಾರ ಅಂದ್ರೆ ಏನಂತ ಅರ್ಥನಾಗಿ ತಿನ್ನು ಜನಪ್ರತಿನಿಧಿ ಮೇಲೆ ಯಾವುದೂ ಅಸಾಧ್ಯ ಅಲ್ಲ ಸರ್ಕಾರ ಇದೆ ನಮ್ಮ ಮಾನ್ಯ ಜಾರ್ಜ್ ಸಾಹೇಬರು ಮೊನ್ನೆ ತಾನೇ ಬಾಗಿಲು ಕೊಟ್ಟಿಗೆ ನಾನು ಮನವಿ ಮಾಡಿಕೊಟ್ಟಿದ್ದೇವೆ ನೀವು ಇವು ಹೈಟೆನ್ಶನ್ ವೈರ್ ಅನ್ನ ನಮಗೆ ಯು ಜಿ ಕೇಬಲ್ ಹಾಕಿ ಅಂಡರ್ ಗ್ರೌಂಡ್ ಮಾಡಿಕೊಡ್ರಿ ಅಂತ ಹೇಳಿದ್ದೆ ಈಗಾಗಲೇ ಆ ಅನುಮತಿಯನ್ನು ನಮ್ಮ ಮಾನ್ಯ ಕೆ ಜಿ ಸಾಹೇಬ್ರು ಜಾರ್ಜ್ ಸಾಹೇಬ್ರ ಅನುಮತಿಯನ್ನು ಕೊಟ್ಟಿದ್ದಾರೆ ಅದು ಕೆಲವೇ ದಿನಗಳಲ್ಲಿ ಈ ಎಲ್ಲ ಕೇಬಲ್ಸ್ ಅಂಡರ್ ಗ್ರೌಂಡ್ ಹೋಗ್ತಾವ ಯುಜಿ ಕೇಬಲ್ ಹಾಕ್ತಾರ ಆಗಲೇ ಈಗಾಗಲೇ ಅದಕ್ಕೂ ಕೂಡ ಅನುಭವ ಬಿಡುಗಡೆ ಆಗಿದೆ ಅದು ಇಲಾಖೆ ಮಂಜೂರಾತಿ ಕೊಟ್ಟಿದೆ ಆ ಯುಜಿ ಕೇಬಲ್ ಅನ್ನು ಅಂಡರ್ ಗ್ರೌಂಡ್ ಮಾಡಿ ನಾವು ಬೇರೆ ಕ್ರೀಡಾಂಗಣವನ್ನು ಮಾಡ್ತೀವಿ ಯಾಕಂದ್ರೆ ಹೈಟೆನ್ಷನ್ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ನಮ್ಮ ಕ್ರೀಡಾ ಇಲಾಖೆಯವರು ಹೇಳಿದ್ರು ಅದಕ್ಕೆ ಅದು ಕೂಡ ಶಾಂಕ್ಷನ್ ಆಗಿದೆ ಸುಮ್ಮನೆ ಮಾತಾಡೋದು ಮಾಡ್ಲಾರ್ದು ಏನಂತಾರಲ್ಲ ನೆಲ ಡೌಕ ಐತೆ ಅಂತ ಹೇಳ್ತಾರೆ ಹೇಳ್ತಾರ ಅದಕ್ಕೆ ಇದು ಕಾಯ್ ನೆಲ ಡೌಕ ಐತಿ ನಾನೇನ್ ಮಾಡಕ್ ಆಗೋದಿಲ್ಲ ಅದಕ್ಕೆ ನೆಲ ನಿಶೀದ ಐತಿ ಅವ್ರನ್ನೆಲ್ಲ ಡೌಂಕ್ ಇರ್ಬೋದು ನೆಲ ಸೀದಾ ಐತಿ ನಾವು ನಿಶೀಧ ನಡಿತೀವಿ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಒಟ್ಟಾರೆ ನಮ್ಮ ಇಲ್ಕಲ್ ನಗರದ ನಮ್ಮ ಇಲಕಲ್ ತಾಲೂಕಿನ ಅನೇಕ ಅಭಿವೃದ್ಧಿ ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಿದ್ವಿ ಮತ್ತು ವಿಶೇಷವಾಗಿ ಇರುಕಲ್ನಲ್ಲಿ ನಮ್ಮ ಯುವಕರಿಗೋಸ್ಕರ ಒಂದು ಕ್ರೀಡಾಂಗಣ ಯೂಸ್ಗಳ ಇಂಡೋರ್ ಸ್ಟೇಡಿಯಂ ಇವು ಮುಖ್ಯವಾಗಿ ಅದರ ಜೊತೆಗೆ ಒಂದು ಜಿಮ್ ಕೂಡ ಇದೆ ನಮ್ಮ ಯುವಕರಿಗೆ ವಿಶೇಷವಾಗಿ ಒಂದು ಕರ್ನಾಟಕ ರಾಜ್ಯದಲ್ಲಿರುವಂತ ಒಂದು ಜಿಮ್ ಅನ್ನು ಕೂಡ ನಾವು ಇವತ್ತು ಮಾಡ್ಬೇಕು ಅಂತ ಹೇಳಿ ನಾವು ಈಗಾಗಲೇ ಅದರಲ್ಲಿ ಯೋಜನೆಯಲ್ಲಿ ನಾವು ಸಿದ್ಧವನ್ನು ಪಡಿಸಿಕೊಂಡಿದೀವಿ ಅದು ಕೂಡ ಮಾಡ್ತೀವಿ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಭೂಮಿ ಪೂಜೆಯನ್ನ ಬಹಳ ಸಂತೋಷವಾಗಿ ನಮ್ಮ ಇನ್ಕಲ್ ನಗರದ ಎಲ್ಲ ನಗರಸಭೆ ಅಧ್ಯಕ್ಷರಾಗಿ ಎಲ್ಲರೂ ಕೂಡ ನಾವು ನೆರವೇರಿಸಿದೀವಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ನಮ್ಮ ಇಲಾಖೆಯವರಿಗೆ ನಾನು ಬೇಗ ಇದ್ರ ಅನುದಾನ ತಂದು ಕೊಡುವ ಕೆಲಸ ನಾನ್ ಮಾಡ್ತೀನಿ ನೀವು ಇದ್ರ ಕಾಮಗಾರಿಯನ್ನ ಬೇಗ ಬೇಗ ಮುಗಿಸುವಂತ ಕೆಲಸ ಯಾಕಂದ್ರ ನಾವ್ ಏನಾಗೈತಿ ನಾವು ಪ್ರಾರಂಭ ಮಾಡಿ ಮುಗಿಯುವ ಬಂದಿರ್ತಾವ್ ಬೇರೆಯವ್ರ ಬಂದು ಉದ್ಘಾಟನೆ ಮಾಡುವಂತದ್ದಾಗೈತಿ ಆದ್ರೆ ಈ ಸಾರಿ ಹಂಗಾಗುದಿಲ್ಲ ಹಂಗ ಆಗೋದಿಲ್ಲ ಅದ್ ನೋಡ್ಕೊಳ್ಬೇಕ ಇವತ್ತು ರೆಡಿ ಆಗಿ ನಾವು ಅವ್ರ ಬರ್ಲಿ ನಾವೇ ಉದ್ಘಾಟನೆ ಮಾಡ್ತೀವಿ ಇದನ್ನ ಗ್ಯಾರಂಟಿ ಕೊಡ್ತೀನಿ ನಾನು ನಾನೇ ಉದ್ಘಾಟನೆ ಮಾಡ್ತೀನಿ ಈ ಕ್ರೀಡಾಂಗಣವನ್ನು ನಾನು ಮುಗಿಸಿ ಉದ್ಘಾಟನೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಂದು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಯಾರು ಮಾತು ಮುಗಿಸ್ತೀನಿ ಜೈ ಹಿಂದ್ ಜಯ ಕರ್ನಾಟಕ